ನಮಸ್ಕಾರ ಸ್ನೇಹಿತರೆ, ನಿಮ್ಗೆ ಈಗ ಸುವರ್ಣಾವಕಾಶ ಅಂತ ಹೇಳ್ಬೋದು. ಯಾಕೆಂದರೆ S S L C I T I pass ಆದವರಿಗೆ good news ಅಂತ ಭಾರತೀಯ ರೈಲ್ವೆ ಇಲಾಖೆ ಕೊಟ್ಟವ್ರೆ. ಸಾವಿರದ ಏಳ್ನೂರ ಎಂಬತ್ತೈದು ಹುದ್ದೆಗಳು ಖಾಲಿ ಐತೆ. ನೀವು ಇದಕ್ಕೆ ಅರ್ಜಿ ಹಾಕ್ಬೋದು. ಸುವರ್ಣಾವಕಾಶ ಇದ, ಯಾರು ಮಿಸ್ ಮಾಡ್ಕೋಬೇಡಿ. ಮತ್ತು ಹತ್ತನೇ ಮತ್ತು I T I ಉತ್ತೀರ್ಣ ಆದವರು ಈ ನೇಮಕಾತಿಗೆ ಅರ್ಜಿ ಸಲ್ಲಿಸ್ಬೋದು. ಮತ್ತು ಅರ್ಜಿ ಪ್ರಾರಂಭ ದಿನಾಂಕ ನೋಡಿದರೆ ನವೆಂಬರ್ ಇಪ್ಪತ್ತೆಂಟು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಇರಿಸಲಾಗಿದೆ. ಮತ್ತು ಅರ್ಜಿ ಸಲ್ಲಿಸೋ ಕೊನೆ ದಿನಾಂಕನೂ ಪ್ರಕಟ ಮಾಡೋರೆ ಡಿಸೆಂಬರ್ ಇಪ್ಪತ್ತೇಳನೇ ತಾರೀಕು ನಿಗದಿಪಡಿಸೋರೆ. ಅಷ್ಟರೊಳಗೆ ನೀವು ಅರ್ಜಿ ಹಾಕಬೇಕು. ಸಾಧ್ಯವಾದಷ್ಟು ಬೇಗ ನೀವು ಅರ್ಜಿ ಹಾಕಿ. ಇದಕ್ಕೆ ವಯೋಮಿತಿ, ಶಿಕ್ಷಣ ಅರ್ಹತೆ, ಅರ್ಜಿ ಶುಲ್ಕ, ವೇತನ ವಿವರ, ನೇಮಕಾತಿ ಕುರಿತು ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಪೂರ್ತಿ ವಿಡಿಯೋ ಕೊನೆ ತನಕ ನೋಡಿ. ರೈಲ್ವೆ ನೇಮಕಾತಿ ಕೋರ್ಸ್ ಆಗ್ನೇಯ ರೈಲ್ವೆ ಅಪ್ರೆಂಟಿಸ್ ನೇಮಕಾತಿ ಅಧಿಕೃತ ಅಧಿಸೂಚನೆ ಇಪ್ಪತ್ತೇಳನೇ ತಾರೀಕು ಹೊರಡಿಸಿರೋದು. ನೀವೇನಾರ ಹೆಚ್ಚಿನ ಮಾಹಿತಿ ಬೇಕಂದರೆ ವೆಬ್ಸೈಟ್ ಲಿಂಕ್ ಕೊಟ್ಟಿರ್ತೀನಿ, ಅದ್ರ ಮೂಲಕ ಹೋಗಿ ನೀವು ಪ್ರತಿಯೊಂದು ತಿಳ್ಕೊಂಡು ಎಲ್ಲ ಓದ್ಕೊಂಡು ಕರೆಕ್ಟಾಗಿ ಹಾಕಿ. ಮತ್ತು ಸಾವಿರದ ಏಳ್ನೂರ ಎಂಬತ್ತೈದು ಖಾಲಿ ಹುದ್ದೆಗಳವೆ. ಇದಕ್ಕೆ ಅರ್ಜಿ ಹಾಕೋದಾದ್ರೆ ನೀವು ಹಾಕ್ಬೋದು. ಇದಕ್ಕೆ ಅರ್ಜಿ ಹಾಕೋಕ್ಕೆ ನಿಮ್ಮ ವಿದ್ಯಾರ್ಹತೆ ಏನಿರಬೇಕು ಅನ್ನೋದ ತಿಳಿಸ್ಕೊಡ್ತೀನಿ ನೋಡಿ. ಈ ವಿವಿಧ ಅಪ್ರೆಂಟಿಸ್ ಹುದ್ದೆಗೆ ಅರ್ಜಿ ಸಲ್ಲಿಸುವ ಅಭ್ಯರ್ಥಿ ಯಾವುದೇ ಮಾನ್ಯತೆ ಪಡೆದ ಸಂಸ್ಥೆ ಅಥವಾ ಮಂಡಳಿಯಿಂದ ಕನಿಷ್ಠ ಹತ್ತನೇ ತರಗತಿ ಪಾಸ್ ಮಾಡಿರಬೇಕು. ಮತ್ತು ಇದರೊಂದಿಗೆ ಸಂಬಂಧಿತ ವ್ಯಾಪಾರ ಬ್ಯಾಚ್ನಲ್ಲೂ I T I ಪ್ರಮಾಣ ಪತ್ರ ಹೊಂದಿರೋರು ಪ್ರಮಾಣ ಪತ್ರ ಇರಬೇಕು. ಮತ್ತು ಹೆಚ್ಚಿನ ಮಾಹಿತಿಗಾಗಿ ನೀವು ಅದರ ಅಧಿಸೂಚನೆ ಪಿ ಡಿ ಎಫ್ ಕರೆಕ್ಟಾಗಿ ಓದ್ಕೊಂಡು ಇದಕ್ಕೆ ಅರ್ಜಿ ಹಾಕ್ಬೋದು. ಮತ್ತು ವಯಸ್ಸಿನ ಮಿತಿ ನೋಡಿದರೆ ಇದಕ್ಕೆ ಆಗ್ನೇಯ ರೈಲ್ವೆ ನೇಮಕಾತಿಗೆ ಆಗ್ನೇಯ ರೈಲ್ವೆ ಅಪ್ರೆಂಟಿಸ್ ನೇಮಕಾತಿಗೆ ಸೇರಲು ಬಯಸುವ ಅಭ್ಯರ್ಥಿಗಳು ಕನಿಷ್ಠ ವಯಸ್ಸು ಹದಿನೈದು ವರ್ಷ ಇರುತ್ತೆ. ಗರಿಷ್ಠ ಇಪ್ಪತ್ನಾಲ್ಕು ವರ್ಷದೊಳಗಿರೋರು ಇದಕ್ಕೆ ಹಾಕ್ಬೋದು. ಮತ್ತು ನಿಮ್ಮ ವಯಸ್ಸು ಜನವರಿ ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂತೆ ಅದರಂತೆ ಇರಬೇಕು. ನಿಮಗೆ ಹದಿನೈದರಿಂದ ಇಪ್ಪತ್ನಾಲ್ಕು ವರ್ಷದ ಒಳಗಿರೋರು ಇದಕ್ಕೆ ಹಾಕ್ಬೋದು. ಮತ್ತು ರೈಲ್ವೆ ನೇಮಕಾತಿಗೆ ಅರ್ಜಿ ಶುಲ್ಕ ಎಷ್ಟು ಅಂತ ನೋಡಿದರೆ, ಯಾವ್ಯಾವ ವರ್ಗದವ್ರಿಗೆ ಅಂತ, ಕ್ಯಾಸ್ಟ್ಗಳಿಗೆ ಅಂತ ನೋಡಿದರೆ, ನೀವು ಸಾಮಾನ್ಯದವರಾದರೆ ಒ ಬಿ ಸಿ ಅಥವಾ ಇ ಡಬ್ಲ್ಯೂ ಎಸ್ ವರ್ಗದ ಅಭ್ಯರ್ಥಿಯಾಗಿದ್ದರೆ ಈ ನೇಮಕಾತಿ ಅರ್ಜಿ ಸಲ್ಲಿಸುತ್ತಿದ್ದರೆ ನಿಮ್ಮ ಅರ್ಜಿ ಶುಲ್ಕ ನೂರು ರೂಪಾಯಿ ಅಂತ ಹೇಳೋರೆ. ಮತ್ತು ನೀವು S C, S T, P W ಅಥವಾ ಮಹಿಳಾ ವರ್ಗದ ಅಭ್ಯರ್ಥಿಯಾಗಿದ್ದರೆ ನಿಮ್ಮ ಅರ್ಜಿಯ ಶುಲ್ಕ ಉಚಿತವಾಗಿರುತ್ತೆ. ನೀವು ಯಾವುದೇ ಹಣವನ್ನು ಪಾವತಿಸಬೇಕಾಗಿಲ್ಲ. ಈ ಆಸಕ್ತ ಆನ್ಲೈನ್ ನೆಟ್ ಬ್ಯಾಂಕಿಂಗ್, ಕ್ರೆಡಿಟ್ ಅಥವಾ ಡೆಬಿಟ್ ಕಾರ್ಡ್ ಮೂಲಕ ನೀವು ನೂರು ರೂಪಾಯಿ ಅರ್ಜಿ ಶುಲ್ಕ ಪಾವತಿಸ್ಬೋದು. ಆನ್ಲೈನಲ್ಲಿ ಪಾವತಿಸ್ಬೋದು. ಯಾವುದೇ ಪೋಸ್ಟ್ ಆಫೀಸ್ಗೆ ಹೋಗಿ ಚಲನ ಕಟ್ಟೋ ಅವಶ್ಯಕತೆ ಇರೋದಿಲ್ಲ. ನೀವೇ ನಿಮ್ಮ ಫೋನಲ್ಲಿ ಪೇಮೆಂಟ್ ಮಾಡ್ಬೋದು. ಅಪ್ಲಿಕೇಶನ್ ಪ್ರಾರಂಭ ದಿನಾಂಕ ಇಪ್ಪತ್ತೆಂಟು ನವಂಬರಿಂದ ಡಿಸೆಂಬರ್ ಇಪ್ಪತ್ತೇಳನೇ ತಾರೀಕು ಕೊನೆ ದಿನಾಂಕ ಆಗಿರುತ್ತೆ. ಅಷ್ಟರೊಳಗೆ ಹೋಗಿ ಇದೆಲ್ಲ ಕ್ಲೀನಾಗಿ ನೋಡ್ಕೊಂಡು ಅಪ್ಲಿಕೇಶನ್ ಹಾಕಿ ಆನ್ಲೈನಲ್ಲಿ ಬೇಗ. ಮತ್ತು ನೀವೇನಾದ್ರು ಆನ್ಲೈನ್ ಅಪ್ಲಿಕೇಶನ್ ಹಾಕ್ತೀನಿ ಅಂದರೆ ನೀವೇ ಹಾಕಬೋದು. ನಿಮಗೆ ಗೊತ್ತಾಗಲಿಲ್ಲ ಅಂದರೆ ನಿಮ್ಮ ಹತ್ತಿರದ cyber centre, C S C centre, ಗ್ರಾಮ ಒನ್ ಮತ್ತು ಕರ್ನಾಟಕ ಒನ್ನಲ್ಲಿ ಹೋಗಿ ನೀವು ಅಪ್ಲಿಕೇಶನ್ ಹಾಕ್ಬೋದು. ಈ ಮಾಹಿತಿ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ.